ಸರ್ಕಾರದಿಂದಲೇ ಗರ್ಭಿಣಿಯರಿಗೆ ಸೀಮಂತ ಕಾರ್ಯ ಮಾಡುವ ಮೂಲಕ ಬಯಕೆ ತೀರಿಸಿದ ಘಟನೆ ನಗರದ ಬೆಟಗೇರಿ ಮಂಜುನಾಥ ನಗರದ ಅಂಗನವಾಡಿ ಕೇಂದ್ರದಲ್ಲಿ ನಡೆದಿದೆ. ಜಿಲ್ಲಾ ಪಂಚಾಯತ್ ಶಿಶು ಅಭಿವೃದ್ಧಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ, ಮುಖ್ಯಮಂತ್ರಿ ಮಾತೃಶ್ರೀ ಯೋಜನೆ, ಬೇಟಿ ಬಚಾವ್ ಬೇಟಿ ಪಡಾವ್ ಎಂಬ ಕಾರ್ಯಕ್ರಮ ಮೂಲಕ ಪೌಷ್ಟಿಕ ಆಹಾರ ಶಿಬಿರ ಮೂಲಕ ರಾಷ್ಟ್ರೀಯ ಪೋಷಣಾ ಅಭಿಯಾನ ನಡೆಯಿತು. ಈ ಮೂಲಕ ಬೆಟಗೇರಿ ವಲಯದ ಸುಮಾರು 7 ಜನ ಚೊಚ್ಚಲ ಗರ್ಭಿಣಿಯರಿಗೆ ಸೀಮಂತ ಮಾಡಲಾಯಿತು. ಈ ವೇಳೆ ಅಧಿಕಾರಿಗಳು ಒಟ್ಟಾಗಿ ಗರ್ಭಿಣಿಯರಿಗೆ ಶಾಸ್ತ್ರೋಕ್ತವಾಗಿ ಉಡಿ ತುಂಬಿ ಆರತಿ ಬೆಳಗಿ ಸೋಬಾನೆ ಪದಗಳನ್ನ ಹಾಡಿ ಶುಭ ಹಾರೈಸಿದ್ರು.
ಹೇಳ್ರಿ ಮೇಡಮ್, ಏನು ಕಾರ್ಯಕ್ರಮ ಇವತ್ತು?
ಇವತ್ತಿನ ದಿವಸ ಪೋಷಣ ಮಾಸಾಚರಣೆ ಕಾರ್ಯಕ್ರಮವನ್ನು ಬೆಟಗೇರಿ 1ನೇ ವಲಯದ ಮಂಜುನಾಥ್ ನಗರ ಅಂಗನವಾಡಿ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮದಲ್ಲಿ ಮಹಿಳೆ ಮಕ್ಕಳಲ್ಲಿಯ ರಕ್ತಹೀನತೆಯನ್ನು ಕಡಿಮೆ ಮಾಡುವುದು ಹಾಗೂ ಅಪೌಷ್ಟಿಕತೆಯನ್ನು ಕಡಿಮೆ ಮಾಡುವುದು ಮುಖ್ಯ ಉದ್ದೇಶವಾಗಿತ್ತು. ಈ ವಿಷಯವನ್ನು ಪೌಷ್ಟಿಕತೆಯ ಬಗ್ಗೆ ಎಲ್ಲ ವಿಷಯವನ್ನು ತಿಳಿಸಿ ಮೊದಲನೆಯ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ಅದೇ ರೀತಿ 6 ತಿಂಗಳು ತುಂಬಿದ ಮಗುವಿಗೆ ಅನ್ನಪ್ರಾಶನದ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಡಲಾಯಿತು. ಅದೇ ರೀತಿ ಮಾತ್ರ ಒಂದನೇ ಗರ್ಭಿಣಿಯಾದಂತಹ ಮಹಿಳೆಯರಿಗೆ ಮಾತೃವಂದನಾ ಅರ್ಜಿಗಳನ್ನು ಕೂಡ ವಿತರಣೆ ಮಾಡಲಾಯಿತು.
ಸರ್ ಹೇಳ್ರಿ.
ಈ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿ ನೀಡಲಾಯಿತು. ಪೌಷ್ಟಿಕ ಆಹಾರ ಯಾವ ಯಾವ ಕಾರಣಕ್ಕೆ ಬೇಕು, ಶಕ್ತಿ ಕೊಡುವಂಥ ಆಹಾರಗಳು, ಬೆಳವಣಿಗೆ ಬೇಕಾಗುವಂಥ ಆಹಾರಗಳು, ರಕ್ಷಣೆಗೆ ಬೇಕಾಗುವಂಥ ಆಹಾರಗಳ ಎಲ್ಲ ಆಹಾರಗಳ ಒಂದು ವಸ್ತು ಪ್ರದರ್ಶನವನ್ನು ಕೂಡ ಮಾಡಲಾಗಿತ್ತು. ವಿವಿಧ ಪರಿಕರಗಳನ್ನು ತೋರಿಸಿ ಅವರಿಗೆ ಮಹತ್ವದ ಬಗ್ಗೆ ತಿಳಿಸಿಕೊಡಲಾಯಿತು.
ನಿಮ್ಮ ಹೆಸರು?
ನಾನು ರಾಜೇಶ್ವರಿ ಮೇಟಿ ಅಂತೇಳಿ, ಸಂರಕ್ಷಣಾಧಿಕಾರಿಗಳು, ಶಿಶು ಅಭಿವೃದ್ಧಿ ಯೋಜನೆ, ಗದಗ.
ಮಹಿಳೆ ಮತ್ತು ಮಕ್ಕಳಲ್ಲಿನ ರಕ್ತಹೀನತೆ ಕಡಿಮೆ ಮಾಡುವುದು, ಅಪೌಷ್ಟಿಕತೆ ಹೋಗಲಾಡಿಸುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಈ ವೇಳೆ 6 ತಿಂಗಳ ನಂತರ ಮಗುವಿಗೆ ಅನ್ನಪ್ರಾಶನ ನಡೆಯಿತು. ನಂತರ ಮಾತೃವಂದನಾ ಅರ್ಜಿ ಸಲ್ಲಿಸಲಾಯಿತು. ಕಾರ್ಯಕ್ರಮ ಮೂಲಕ ಪೌಷ್ಟಿಕ ಆಹಾರ ಬಗ್ಗೆ, ತರಕಾರಿ ಸೇವಿಸುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ಗರ್ಭಿಣಿಯರಿಗೆ ಅರಿವು ಮೂಡಿಸಲಾಯಿತು. ಈ ವೇಳೆ ತರಕಾರಿ ಹಾಗೂ ಪೌಷ್ಟಿಕ ಆಹಾರ ಪ್ರದರ್ಶನ ನಡೆಯಿತು.
ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮಕ್ಕೆ ಕರೆಸಿದ್ದಕ್ಕೆ ತುಂಬ ಖುಷಿ ಆಯಿತು. ಇಲ್ಲಿ ನಮಗೆ ಶ್ರೀಮಂತ ಕಾರ್ಯವನ್ನು ಮಾಡಿರ್ತಕ್ಕಂಥ ಆಶಾ ಅಂಗನವಾಡಿ ಟೀಚರ್ಗಳಾತು, ಮೇಡಮರಾತು, ತುಂಬ ಖುಷಿ ಆಯಿತು. ನಮ್ಮ ಮನೇಲಿ ಆದ್ರೆ ನಮ್ಮ ಮನೆಯಸ್ ಮಂದಿ ಅಷ್ಟೇ ಮಾಡ್ತಾರೆ. ಇಲ್ಲಿ ಎಲ್ಲರೂ ದೈವ
ಕೂಡಿ
ಕೂಡಿ ಓಣಿ ಹಿರಿಯರಾತು, ಟೀಚರ್ ಆತು, ಎಲ್ಲರೂ ಬಂದು ನಮ್ಗೆ ಮಾಡಿದ್ದಕ್ಕೆ ಶ್ರೀಮಂತ ಕಾರ್ಯ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು. ಇನ್ನು 5,000 ರೂಪಾಯಿ ಬಗ್ಗೆ ಹೇಳಬೇಕಾದ್ರೆ ನಮ್ಗೆ ಆ ಸ್ಥಿತಿ ಒಳಗೆ ದುಡಿಯೋಕೆ ಹೋಗೋಕೆ ಆಗಂಗಿಲ್ಲ. ಈ ಸಣ್ಣ ಹುಡುಗ ಕೂಸು ಇರುತ್ತೆ, ಮನ್ಯಾಗೂ ಬಡತನ ಪರಿಸ್ಥಿತಿ ಇರುತ್ತೆ. ಅಂಥ ಟೈಮ್ದೊಳಗೆ ನಮ್ಗೆ ಹೆಲ್ಪ್ ಆಯಿತು 5,000 ರೂಪಾಯಿ. ತಿಂಗಳ ವಾರ ವಾರ ಫುಡ್ಡು ಹುಡುಗರಿಗೆ ಆತು, ನಮಗಾತು, ತುಂಬ ಅನುಕೂಲ ಮಾಡಿಕೊಟ್ಟತಕ್ಕಂಥ ಔಷಧ ಗುಳಿಗೆಗೆ, ಹಣ್ಣು ಹಂಪ್ಲ ಅಂಗನವಾಡಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ತಗೊಳ.
ಬೆಟಗೇರಿ ವಲಯದಲ್ಲಿ ಇವತ್ತು ನಾವು ಬೆಟಗೇರಿ ಭಾಗದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಮತ್ತು ಮೇಲ್ವಿಚಾರಕರು ಮತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಿಂದ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿಯಿಂದ ಎಲ್ಲರೂ ಸೇರಿ ಇವತ್ತು ನಾವೊಂದು ಪೋಷಣ ಅಭಿಯಾನ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ವಿ. ಪೋಷಣ ಅಭಿಯಾನ ಕಾರ್ಯಕ್ರಮ ಅನ್ನೋದು ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಉತ್ತಮವಾದಂತಹ ಯೋಜನೆಯಾಗಿದ್ದು, ಇದರಲ್ಲಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ನಾವು ಬಾಣಂತಿ ಅಂದರೆ ಮಗುಗೆ ಒಂದು ಅನ್ನಪ್ರಾಸನ ಕಾರ್ಯಕ್ರಮವನ್ನು ಇಟ್ಕೋತೀವಿ. ಅನ್ನಪ್ರಾಸನ ಕಾರ್ಯಕ್ರಮ ಯಾಕೆ ಇಟ್ಕೋತೀವಿ ಅಂತಂದರೆ, ಆ ಮಗು 6 ತಿಂಗಳಾದಮೇಲೆ ಆ ಮಗುಗೆ ಆಹಾರ ಪದಾರ್ಥವನ್ನು ತೆಗೆದುಕೊಳ್ಳುವಂತಹ, ಅಂದರೆ ಅದಕ್ಕೆ ಘನ ಮತ್ತು ಸೆಮಿ ಸಾಲಿಡ್ ಆಹಾರವನ್ನು ತೆಗೆದುಕೋಬೇಕಾತಂದರೆ ಅದಕ್ಕೆ ನಾವು ಇಲ್ಲಿ ಒಂದು ಉತ್ತಮವಾದಂತಹ ರೀತಿಯಲ್ಲಿ ಹಾಕಿಕೊಟ್ವಿ ಅಂತಂದರೆ ಅವ್ರ ಮನೆಯಲ್ಲಿ ತಾಯಿ ಯಾವ ರೀತಿ ತಿನ್ನಿಸ್ಬೇಕು ಅನ್ನುವಂತಹ ವಿಚಾರವನ್ನು ತಿಳಿಸ್ಲಿಕ್ಕೆ ಇವತ್ತು ನಾವು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಸೀಮಾ.
ಮತ್ತು ನೆಕ್ಸ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸೀಮಂತ ಕಾರ್ಯಕ್ರಮ ಯಾಕೆ ಹಮ್ಮಿಕೊಂಡಿದ್ವಿ ಅಂತಂದರೆ, ಆ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಒಬ್ಬೊಬ್ಬರ ಮನೆಯಲ್ಲಿ ನಿಯಮ ಇರಂಗಿಲ್ಲ, ಇಲ್ಲ ಒಬ್ಬೊಬ್ಬರ ಮನೆಗೆ ಶಕ್ತಿ ಇರಲ್ಲ ಮಾಡ್ಕೋಬೇಕು ಅನ್ನುವಂಥದ್ದು. ಅಂತಹ ಸಂದರ್ಭದಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ನಮ್ಮ ಒಂದು ಯೋಜನೆಯ ಮೂಲಕ ನೀವು ಅವತ್ತು ಅವರಿಗೆ ನಾವೇನಾದರೂ ಸೀಮಂತ ಕಾರ್ಯಕ್ರಮ ಮಾಡಿದರೆ ಮತ್ತು ಎಲ್ಲರ ಮುಂದೆ ಎಲ್ಲ ಜನ ಬಂದಿರ್ತಾರಲ್ಲ, ಅವರೆಲ್ಲರ ಮುಂದೆ ಆ ಸೀಮಂತವನ್ನ ಕಾರ್ಯಕ್ರಮವನ್ನು ನಡೆಸಿದ್ವಿ ಅಂದರೆ ಅವರಿಗೆ ತುಂಬ ಖುಷಿಯಾಗುತ್ತೆ. ಅದರ ಜೊತೆಗೆ ಆ ಖುಷಿಯನ್ನು ಹಂಚ್ಕೊಳ್ಳೋದ್ರ ಜೊತೆಗೆ ಅವರಿಗೆ ಬರುವಂತಹ ಯೋಜನೆಗಳು ಯಾವುದು, ಗರ್ಭಿಣಿ ಇದ್ದಾಗ ಸಿಗಬೇಕಾಗಿರುವಂತಹ ಮಾತೃವಂದನಾ ಯೋಜನೆ ಆಗಿರ್ಬೋದು, ಭಾಗ್ಯಲಕ್ಷ್ಮಿ ಯೋಜನೆಗಳ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಆ ಸೀಮಂತ ಕಾರ್ಯಕ್ರಮದ ಜೊತೆಗೆ ಆ ಒಂದು ಸೀಮಂತ ಕಾರ್ಯಕ್ರಮ ಮಾಡಿದರೆ ಇವತ್ತು ನಮ್ಮ ಪ್ರೋಗ್ರಾಮಿಗೆ ಬರ್ತಾರೆ, ಆ ಪ್ರೋಗ್ರಾಮ್ನಲ್ಲಿ ಈ ಎಲ್ಲ ವಿಚಾರಗಳನ್ನು ಅವ್ರು ತಿಳ್ಕೊತಾರೆ ಅನ್ನುವಂತಹ ಕಾರ್ಯಕ್ರಮ ಇದರ ಮೂಲಕ ನಾವು ಇವತ್ತು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ರಾಧಾ ಮಣ್ಣೂರ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ HS Jogar, ಶಿಶು ಸಂರಕ್ಷಣಾ ಅಧಿಕಾರಿ ರಾಜೇಶ್ವರಿ ಮೇಟಿ, ಮತ್ತೋರ್ವ ಅಧಿಕಾರಿ ಶ್ರೀಧರ್ ಸೇರಿದಂತೆ ಅನೇಕ ಗರ್ಭಿಣಿಯರು, ಮಕ್ಕಳು, ಅಂಗನವಾಡಿ ಆಶಾ ಕಾರ್ಯಕರ್ತರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈಗ ನಮ್ಮ ಗರ್ಭಿಣಿ ಇದ್ರಲ್ಲ ಮೇಡಮ್.
ಬಜಾರ್ಕ್ ಹೋಗ್ಯಾರ, ಹುಬ್ಬಳ್ಳಿ ಪ್ಯಾಟಿಗೆ ಹೋಗಿ ಮುಂದಾಲ್ ಬಜಾರ್ಕ್ ಹೋಗಿ ಕಸೀರಂತ ಚೌಪಾನ ಬೆಂಗಳೂರು ಪ್ಯಾಟಿಗೆ ಹೋಗ್ಯಾರ, ಏ ಹೋಗ್ಯಾರ ಬೆಂಗಳೂರು ಪ್ಯಾಟಿಗೆ ಹೋಗಿ ಮುಂದಾಲ್ ಬಜಾರ್ ಹೋಗಿ ಬಂಗಾರ ತಂದ.
ಟೋಪ ಮುಸ್ಕ ಮ್ಯಾಲೆ ಮಾಡಿ ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೇತ್ರಿ, ಬಾಲನ್ನ ಭಾವಕ್ಕಾಗಿ ಬಯಸಂಗಾಗೇತ್ರಿ. ಎಳೆಯ ರೊಟ್ಟಿ ಹೊಂಗೆಯ ನೆರಳಲ್ಲಿ ಕುಂತು ತಿನ್ನಂಗಾಗೇತ್ರಿ, ಬಾಲನ್ನ ಭಾವ ಮನೆಗೆ ಹೋಗಿ ಹೂವಿನ ದಂಡಿ ಎನಿಸಿಕೊಂಡು ಗಂಡನ.